ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Dinesh ಕಾರ್ತಿಕ್ಗೆ ಬೈದ ರೋಹಿತ್ ಶರ್ಮಾ. ನೋಡ್ಬೋದು, ಈ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ದಿನೇಶ್ ಕಾರ್ತಿಕ್ RCB ಪರ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದರು. ಇನ್ನು DK ಕೇವಲ 23 ಬಾಲಿಗೆ ಅಜೇಯ 53 ರನ್ ಹೊಡೆದರು. ಬಟ್ ಈ ಬಳಿಕ ಪಂದ್ಯದ ಮಧ್ಯೆ ಈಗ ರೋಹಿತ್ ಶರ್ಮಾ ಅವರು ದಿನೇಶ್ ಕಾರ್ತಿಕ್ಗೆ ಮೈಕ್ನಲ್ಲಿ ಬೈದಿದ್ದಾರೆ. ಬಟ್ ಏನು ಬೈದಾರೆ ಅಂತ ಕೇಳೋದಾದರೆ ನೋಡ್ಬೋದು, ಈ ಒಂದು ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಿದೆ. ಬಟ್ ನೀವು ಮತ್ತೆ ಈಗ T20ಗೆ ಆಡ್ತಿ ಅಂತ ದಿನೇಶ್ ಕಾರ್ತಿಕ್ ಅವರಿಗೆ ಈಗ ತಮಾಷೆ ಮೂಲಕ ರೋಹಿತ್ ಶರ್ಮಾ ಅಂದರು. ಬಟ್ ಯಾವ ರೀತಿಯಾಗಿದೆ ಆ ಒಂದು ಇಮೇಜ್ ನೀವು ಇಲ್ಲಿ ನೋಡ್ಬೋದು. ಅಂದರೆ RCB ತಂಡ ಈ ಒಂದು ಪಂದ್ಯ ಸೋತಿದೆ. ಅಂದರೆ ಬ್ಯಾಕ್ ಟು ಬ್ಯಾಕ್ ನಾಲ್ಕು ಪಂದ್ಯ ನಮ್ಮ RCB ತಂಡ ಸೋತಿದೆ. ಆರು ಪಂದ್ಯದಲ್ಲಿ ಗೆದ್ದಿರೋದು ಕೇವಲ ನಾವು ಒಂದು ಪಂದ್ಯ ಮಾತ್ರ. ಇನ್ನು ಪ್ಲೇ ಆಫ್ನಿಂದ ಉಳ್ಕೊಳ್ಬೇಕಾದ್ರೆ ಉಳಿದೆಲ್ಲ ನಮ್ಮ RCB ಪಂದ್ಯ ಗೆಲ್ಲಲೇಬೇಕು. ಹೀಗಾಗಿ RCBಗೆ ಇದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಇದರ ನಡುವೆ ಪಾಪ್ ಆಗಿರ್ಬೋದು, Rajat patidar ಮತ್ತು ದಿನೇಶ್ ಕಾರ್ತಿಕ್ ಅವರು ಈಗ ಅದ್ಭುತವಾಗಿ ಆಡಿದರು. ಇದರ ಹೊರತಾಗಿ RCB ತಂಡ ಈಗ ಬಾಲಿಂಗ್ನಲ್ಲಿ ಸ್ವಲ್ಪ ಮತ್ತೆ ಈಗ ವೀಕ್ ಆಗಿದೆ. ಎಲ್ಲರೂ ಕೂಡ ದುಬಾರಿ ಸ್ಪೆಲ್ ಕೂಡ ಮಾಡಿದರು. ಹೀಗಾಗಿ RCB ತಂಡದ ಸೋಲಿಗೆ ಇದು ಕಾರಣ. ಬಟ್ ದಿನೇಶ್ ಕಾರ್ತಿಕ್ ಅವರಿಗೆ ರೋಹಿತ್ ಶರ್ಮಾ ಬೈದಿದ್ದು ಇದೀಗ ಈ ಒಂದು ವಿಡಿಯೋ ಎಲ್ಲೆಡೆ ಈಗ ವೈರಲ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.